Namma Sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಶ್ರೀ ಸೋಂದಾ ಸ್ವರ್ಣವಲ್ಲೀ ಮಹಾಸಂಸ್ಥಾನ ಶಿರಸಿ ಇದರ ಪೀಠಾಧೀಶರಾದ ಪರಮಪೂಜ್ಯ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತೀ ಮಹಾಸ್ವಾಮಿಗಳವರ ಸಂಕಲ್ಪದಂತೆ, ರಾಜ್ಯಾದ್ಯಂತ ನಡೆಯುತ್ತಿರುವ ಭಗವದ್ಗೀತಾ ಅಭಿಯಾನದ ರಾಜ್ಯಮಟ್ಟದ ಉದ್ಘಾಟನಾ ಸಮಾರಂಭ ಅಕ್ಟೋಬರ್ ಇಪ್ಪತ್ತೈದು ರಂದು ಮಧ್ಯಾಹ್ನ ಮೂರು ಗಂಟೆಗೆ ಶಿವಮೊಗ್ಗದ ಶುಭಮಂಗಳ ಸಮುದಾಯ ಭವನದಲ್ಲಿ ನಡೆಯಲಿದೆ. ಈ ಅಭಿಯಾನದ ಉದ್ದೇಶ ವ್ಯಕ್ತಿತ್ವ ವಿಕಸನ, ನೈತಿಕತೆಯ ಪುನರುತ್ಥಾನ, ಸಾಮಾಜಿಕ ಸಾಮರಸ್ಯ ಹಾಗೂ ರಾಷ್ಟ್ರೀಯ ಏಕತೆಯನ್ನು ಬಲಪಡಿಸುವುದಾಗಿದೆ. ಮಾಜಿ ಉಪಮುಖ್ಯಮಂತ್ರಿ ಶ್ರೀ ಕೆ. ಎಸ್. ಈಶ್ವರಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮವನ್ನು ಶಿವಮೊಗ್ಗ ಸಂಸದ ಬಿ. ವೈ. ರಾಘವೇಂದ್ರ ಉದ್ಘಾಟಿಸಲಿದ್ದಾರೆ. ಪರಮಪೂಜ್ಯರುಗಳಾದ ಶ್ರೀ ಗಂಗಾಧರೇಂದ್ರ ಸರಸ್ವತೀ ಸ್ವಾಮಿಗಳು, ಪ್ರಸನ್ನನಾಥ ಸ್ವಾಮಿಗಳು, ಬಸವ ಮರುಳಸಿದ್ದ ಸ್ವಾಮಿಗಳು ಸೇರಿದಂತೆ ಅನೇಕ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಗಣ್ಯರು ಸಾನ್ನಿಧ್ಯ ವಹಿಸಲಿದ್ದಾರೆ. ಈ ಅಭಿಯಾನದಡಿ ರಾಜ್ಯದ ಶಾಲಾ ಕಾಲೇಜುಗಳಲ್ಲಿ ಭಗವದ್ಗೀತೆಯ ಪಾಠ, ಪ್ರವಚನ, ಕಂಠಪಾಠ ಹಾಗೂ ಸ್ಪರ್ಧೆಗಳು ನಡೆಯಲಿವೆ. ಜೈಲು ಹಾಗೂ ವಿಶ್ವವಿದ್ಯಾಲಯ ಮಟ್ಟದಲ್ಲೂ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಈ ಮಹಾ ಅಭಿಯಾನ ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಮಹಾಸಮರ್ಪಣೆಯೊಂದಿಗೆ ಭಾಗವಹಿಸುವಂತೆ ವಿನಂತಿಸಲಾಗಿದೆ.
ಪ್ರತಿ ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಕಾರಾಗೃಹದಲ್ಲಿ ಅಭಿಯಾನ ಮಾಡ್ತೀವಿ. ಅದರಿಂದ ಬಂಧಿತರಾದಂಥವರಿಗೆ ಮಾನಸಿಕವಾಗಿ ಸುಧಾರಿಸಿಕೊಳ್ಳೋದಕ್ಕೆ, ತಿದ್ದುಪಡಿ ಆಗೋದಕ್ಕೆ ಇದು ಬಹಳ ಸಹಕಾರಿಯಾಗಿದೆ. ಈಗಾಗಲೇ ಆ ರೀತಿಯ ಒಂದು ಒಳ್ಳೆಯ ಅನುಭವ ಆಗಿದೆ ಅನ್ನೋದನ್ನು. ಹಿಂದೂ ಧರ್ಮ ವಿವಿಧತೆಯಿಂದ ಕೂಡಿರೋ ಧರ್ಮ. ಭಾರತ ದೇಶ ವಿವಿಧ ಸಂಸ್ಕೃತಿಗಳಿಂದ ಕೂಡಿರುವ ದೇಶ. ಈ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸೋದಕ್ಕೆ ಭಗವದ್ಗೀತೆ ಅತ್ಯಂತ ಉತ್ತಮ ಉಪಾಯ. ಯಾಕಂದರೆ ಅದು ಎಲ್ಲ ರೀತಿಯ ಒಳ್ಳೆಯ ವಿಚಾರಗಳಿಗೂ ಆಸ್ಪದ ಕೊಡ್ತದೆ. ಆ ರೀತಿಯಲ್ಲೇ ಅಲ್ಲಿ ಬಂದಿದೆ ಎಲ್ಲರೂ ಕೂಡ. ಶಿಕ್ಷಣದ ಹಂತದಲ್ಲಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಟ್ಟರೆ ಮಾತ್ರನೇ ಅವರು ಮುಂದೆ ಉಗ್ರಗಾಮಿಗಳಾಗದೆ ಸನ್ಮಾರ್ಗದಲ್ಲಿ ಸಾಗ್ತಾರೆ. ಹೀಗಾಗಿ ಮಕ್ಕಳಿಗೆ ಸಂಸ್ಕಾರ ಕೊಡೋ ಮೂಲಕ ಒಂದು ಪರೋಕ್ಷವಾದ ರೀತಿಯಲ್ಲಿ ರಾಷ್ಟ್ರೀಯ ಭಾವೈಕ್ಯದ ರಕ್ಷಣೆ ಕೂಡ ಇಲ್ಲಿ ಆಗ್ತಾ ಇದೆ.
ಪರಮಪೂಜ್ಯ ಜಗದ್ಗುರುಗಳು ಭಗವದ್ಗೀತೆ ಮುಖಾಂತರ ಶಕ್ತಿ ತುಂಬ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಮಠದ ಕಾರ್ಯಕ್ರಮನೋ ವ್ಯಕ್ತಿ ಕಾರ್ಯಕ್ರಮನೋ ಅಲ್ಲ, ಇಡೀ ಹಿಂದೂ ಸಮಾಜ ಈ ಒಂದು ಕಾರ್ಯಕ್ರಮವನ್ನು ನಾವು ಸ್ವೀಕಾರ ಮಾಡಬೇಕಾಗಿದೆ. ಪೂಜ್ಯ ಜಗದ್ಗುರುಗಳು ಈಗಾಗಲೇ ಇಡೀ ರಾಜ್ಯದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇರೋಂಥ ಸಂದರ್ಭದಲ್ಲಿ ರಾಜ್ಯದ ಸಮ್ಮೇಳನ ಶಿವಮೊಗ್ಗ ಕೊಟ್ಟಿರೋದು ನಿಜಕ್ಕೂ ನಮ್ಮ ಸೌಭಾಗ್ಯ.
ಈಗಾಗಲೇ ಶಿವಮೊಗ್ಗ ನಗರದ ಅನೇಕ ಶಾಲೆ ಕಾಲೇಜುಗಳಲ್ಲಿ ಸಾವಿರ ಜ ಸಾವಿರಾರು ಜನ ವಿದ್ಯಾರ್ಥಿಗಳು, ಅದೇ ರೀತಿ ಹೆಣ್ಮಕ್ಕಳು ಕೂಡ, ಮಹಿಳಾ ಸಂಘಗಳು, ಭಜನಾ ತಂಡಗಳು ಇವತ್ತು ಭಗವದ್ಗೀತೆಗಳನ್ನು ಅಭ್ಯಾಸ ಮಾಡ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮ ನವೆಂಬರ್ ಮೂವತ್ತಕ್ಕೆ ನಡೀತಾ ಇದೆ ರಾಜ್ಯ ಮಟ್ಟದ್ದು. ಅದರಲ್ಲಿ ಇದು ಯಶಸ್ವಿ ಮಾಡೋ ದಿಕ್ಕಿನಲ್ಲಿ ಇಡೀ ಶಿವಮೊಗ್ಗ ನಗರ ಇದಕ್ಕೆ ಸಜ್ಜಾಗ್ತಾ ಇದೆ ಅನ್ನೋ ಅಂಶವನ್ನು ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಪೂಜ್ಯ ಜಗದ್ಗುರುಗಳು ಕೊಟ್ಟಿರುವಂಥ ಆದೇಶವನ್ನು ಖಂಡಿತ ನಾವು ಪರಿಪಾಲನೆ ಪರಿಪಾಲನೆ ಮಾಡಿ ಭಗವದ್ಗೀತೆಯ ತಿರುಳನ್ನು ಸಾಮಾನ್ಯ ಜನರಿಗೆ ತಲುಪಿಸೋ ದಿಕ್ಕಿನಲ್ಲಿ ಖಂಡಿತ ಯಶಸ್ವಿ ನಾವೆಲ್ಲರೂ ಆಗ್ತೀವಿ ಅನ್ನೋ ವಿಶ್ವಾಸ ನನ್ನ.